ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 9ನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾ ಕುತೂಹಲ ಮೂಡಿಸಿದೆ ಅಂತಲೇ ಹೇಳ್ಬೋದು. ಹೌದು, ನಿಜ ಭಾನುವಾರದ ಸಂಚಿಕೆಯಲ್ಲಿ ಫಸ್ಟ್ ಸೇವ್ ಆಗಿದ್ದು ಯಾರು, ಸೆಕೆಂಡ್ ಸೇವ್ ಆಗಿದ್ದು ಯಾರು, ಥರ್ಡ್ ಸೇವ್ ಆಗಿದ್ದು ಯಾರು, ಬಾಟಮ್ನಲ್ಲಿರೋದು ಯಾರು ಅನ್ನೋದು ನೋಡೋಣ ಬನ್ನಿ. 9ನೇ ವಾರ ಮನೆಗೆ ಹೋಗಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ. ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಈ ಉತ್ತಮ ಹಾಗೂ ಕಳಪೆ ವಿಷಯ ಬರುತ್ತೆ. ಆಗ ತ್ರಿವಿಕ್ರಮ್ ಅವರು ಉತ್ತಮ ಆಗ್ತಾರೆ, ಹಾಗೆ ಮೋಕ್ಷಿತ ಹಾಗೂ ಮಂಜಣ್ಣವ್ರು ಕಳಪೆ ಆಗ್ತಾರಂತೆ. ಅದೇ ರೀತಿ ಆಗಿದೆ, ನೋಡ್ಬೋದು ನೀವು. ಇನ್ನಷ್ಟು ಅಪ್ಡೇಟ್ಗೆ ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀಸನ್ 11 ಇನ್ನೇನು 10ನೇ ವಾರಕ್ಕೆ ಕಾಲಿಡ್ತಿದೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸೀಸನ್ 11ನ 9ನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ಕುತೂಹಲ ಮೂಡಿಸಿದೆ ಅಂತಲೇ ಹೇಳ್ಬೋದು. 9ನೇ ವಾರಕ್ಕೆ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಕೂಡ ಅಷ್ಟೇ ಅದ್ಭುತವಾಗಿತ್ತು, ಅಷ್ಟೇ ರೋಚಕವಾಗಿತ್ತು. ಹಾಗೆಯೇ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಅಷ್ಟೇ ರೋಚಕ ತಿರುವುಗಳು ಪಡ್ಕೊತಿದೆ ಅಂತಲೇ ಹೇಳ್ಬೋದು. ಹೌದು, ಸೇವ್ ಆಗಿದಂಥ ಶೋಭಾ ಶೆಟ್ಟಿ ಅವರು ನಾನು ಇಲ್ಲ, ನಾನು ಮನೆಗೆ ಹೋಗ್ತೀನಿ, ಇವರನ್ನು ಸೆಲ್ಫ್ ಎವಿಕ್ಟೆಡ್ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಡೋರ್ ಕೂಡ ಓಪನ್ ಮಾಡಿದ್ದಾರೆ, ಹೋಗ್ತೀರಾ ಹೋಗ್ಬೋದು ಅಂತೇಳಿ. ಆದರೆ ಇದ್ರ ಬಗ್ಗೆ ಶೋಭಾ ಶೆಟ್ಟಿ ಅವರು ಕಣ್ಣೀರು ಕೂಡ ಇಡ್ತಿದ್ದಾರೆ, ನನಗೆ ಏನು ಮಾಡಬೇಕು ಅಂತ ನನಗೆ ಒಂದು ಸ್ವಲ್ಪ ಗೊತ್ತಾಗ್ತಿಲ್ಲ ಅಂತ. ಅಷ್ಟೇ ಅಲ್ಲದೆ ಭಾನುವಾರ ಸಂಚಿಕೆಯಲ್ಲಿ ಫಸ್ಟ್ ಸೇವ್ ಆಗಿದ್ದಾರಪ್ಪ ಅಂತಂದರೆ ಅದು ಬಂದು ಭವ್ಯಗೌಡ ಅವರು ಈ ಭಾನುವಾರ ಸಂಚಿಕೆಯಲ್ಲಿ ಫಸ್ಟ್ ಸೇವ್ ಆಗಿದ್ದಾರೆ. ಹೌದು, ಇವರಿಗೆ ಹಂಗೆ ನೋಡಿದ್ರೆ ಸೆಕೆಂಡ್ ಹೈಯೆಸ್ಟ್ ವೋಟ್ ಪಡ್ಕೊಂಡಿದ್ರು ಅಂತಲೇ ಹೇಳ್ಬೋದು ಭವ್ಯಗೌಡ ಅವರು ವೋಟಿಂಗ್ ಪ್ರಕಾರ. ಅದೇ ಕಿಚ್ಚ ಸುದೀಪ್ ಅವರು ಇದನ್ನು ರ್ಯಾಂಡಮ್ ಆಗಿ ಸೇವ್ ಮಾಡ್ತಿದ್ದಾರೆ, ಅಂದರೆ ಯಾರೇ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ಅರ್ಥ ಪ್ರಕಾರ ಸೇವ್ ಮಾಡ್ತಿಲ್ಲ. ಆದರೆ ಪ್ರತಿ ಸೀಸನ್ನಲ್ಲೂ ಒಂದ್ಸಲ ಕಿಚ್ಚ ಸುದೀಪ್ ಅವರು ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾರೆ, ಅದು ಕಂಟೆಸ್ಟೆಂಟ್ಗಳಿಗೆ ಹೇಳೇ ಸೇವ್ ಮಾಡ್ತಾರೆ. ನೋಡಿರ್ಬೋದು ಕಳೆದ ಸೀಸನ್ನಲ್ಲಿ. ಅದು ಯಾವ ಸಂಚಿಕೆ ಅಂತ ನೋಡಬೇಕು, ಯಾವ ಶನಿವಾರ ಅಂತ ಭಾನುವಾರ ಅಂತ ನೋಡ್ಬೇಕು ನಾವು ಕಾದು, ಯಾರಿಗೆ ಹೈಯೆಸ್ಟ್ ವೋಟ್ ಬಿದ್ದಿದೆ ಅಂತೇಳಿ ಆ ಪ್ರಕಾರ ಸೇವ್ ಮಾಡೋ ಟೈಮು ಬರುತ್ತೆ ಬಿಗ್ ಬಾಸ್ ಸೀಸನ್. ಪ್ರತಿ ಸಲ ಬಿಗ್ ಬಾಸ್ ಸೀಸನಲ್ಲಿ ಈ ಥರ ಮಾಡಿದ್ದಾರೆ, ಈ ಸಲ ಇದನ್ನು ಮಾಡಿಲ್ಲ, ಮುಂದಿನ ವಾರ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ಭಾನುವಾರ ಸಂಚಿಕೆಯಲ್ಲಿ ಫಸ್ಟ್ ಸೇವ್ ಆಗಿದ್ದು ಬಂದು ಅದು ಭವ್ಯಗೌಡ ಅವರು. ಸೆಕೆಂಡ್ ಸೇವ್ ಆಗಿದ್ದು ಯಾರಪ್ಪ ಅಂತಂದರೆ ಅದು ಬಂದು ಶೋಭಾ ಶೆಟ್ಟಿ ಅವರು ಸೆಕೆಂಡ್ ಸೇವ್ ಆಗಿದ್ದಾರೆ. ಅವ್ರು ಸೆಕೆಂಡ್ ಸೇವ್ ಆಗ್ತಿದ್ದಂಗೆ ಶೋಭಾ ಶೆಟ್ಟಿ ಅವರು ಹೇಳ್ತಾರೆ, ನಾನು ಈ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ನಾನು ಸೆಲ್ಫ್ ಎವಿಕ್ಟೆಡ್ ಆಗ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ಒಂದು ಹೇಳ್ತೀನಿ ಕೇಳಿ, ಶೋಭಾ ಶೆಟ್ಟಿನ ಯಾವುದೇ ಕಾರಣಕ್ಕೂ ಹೊರಗೆ ಕಳಿಸಲ್ಲ, ಯಾಕಂದ್ರೆ ಅವ್ರು TRP material. ಹೋದ್ಸಲ ನೀವು ಹೇಳ್ಬೋದು ವೈಜಯಂತಿ ಅವ್ರನ್ನ ಯಾಕೆ ಕಳಿಸಿದ್ರೆ, ವೈಜಯಂತಿ ಅವ್ರದ್ದು ಅಷ್ಟೇನು TRP material ಆಗಿರಲಿಲ್ಲ. ಅವ್ರು ತುಂಬ ಡಲ್ ಆಗಿದ್ದರು. ಅವ್ರು ಇದ್ದರು ಬಿಟ್ಟರು ಒಂದು ಏನು ವ್ಯತ್ಯಾಸ ಆಗ್ತಿದೆ ಬಿಗ್ ಬಾಸ್ಗೆ. ಮೇನ್ ಬಂದು TRP important, ಯಾವ್ದಾರು ಆಗಿರ್ಬೋದು TRP ಇರೋದು ಮೇನ್ ಇಂಪಾರ್ಟೆಂಟ್ ಯಾವ್ದಾದ್ರು. ಅದಕ್ಕಾಗಿ ವೈಜಯಂತಿ ಅವ್ರನ್ನ ಮನೆಗೆ ಕಳಿಸಿದ್ರು. ಆದರೆ ಶೋಭಾ ಶೆಟ್ಟಿ ಅವ್ರನ್ನ ಆಗಲ್ಲ, ಇವ್ರದ್ದೇ ಆದ ಒಂದು ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಒಳಗಡೆ, ಇವರಿಂದ TRP ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ಶುಕ್ರವಾರ ಸಂಚಿಕೆ ಕಳಪೆ ತೊಗೊಂಡಿರೋದಾಗಿರ್ಬೋದು, ಸ್ಟಾರ್ಟಿಂಗ್ ಬಂದಾಗ ಇವ್ರು ಕೊಟ್ಟಿರೋ ಟಾಂಗ್ಗಳಾಗಿರ್ಬೋದು, ಇದೆಲ್ಲ TRP ತುಂಬಾ ಚೆನ್ನಾಗಿದೆ ಇವ್ರದ್ದು ಹೇಳ್ಬೇಕಂದ್ರೆ. ಅಷ್ಟೇ ಹೇಳಿದ್ರೆ ತೆಲುಗು ಬಿಗ್ ಬಾಸ್ನಲ್ಲಂತೂ ತುಂಬಾ ಫೈರ್ ಆಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಇವ್ರನ್ನ ಹೊರಗಡೆ ಫೈರ್ ಬ್ರ್ಯಾಂಡ್ ಅಂತಲೇ ಕರಿತಿದ್ರು. ಅದಕ್ಕೋಸ್ಕರ ಬಿಗ್ ಬಾಸ್ ಇವ್ರನ್ನ ತೆಲುಗು ಕಂಟೆಸ್ಟೆಂಟ್ ಆಗಿದ್ರು ಕೂಡ ಇವ್ರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ kannada ಬಿಗ್ ಬಾಸ್ಗೆ ಸೇರಿಸ್ಕೊಂಡಿರೋದು. ಇವರಂತೂ ಯಾವ ಕಾರಣಕ್ಕೂ ಎವಿಕ್ಟ್ ಆಗಲ್ಲ, ಅದಂತೂ ಕನ್ಫರ್ಮ್ ಆಗಿದೆ ಇವಾಗ ಈಗಾಗಲೇ. ನೆಕ್ಸ್ಟ್ ಬಂದು ಥರ್ಡ್ ಸೇವ್ ಆಗಿದ್ದಾರಪ್ಪ ಅಂತಂದರೆ ಅದು ಬಂದ್ರೆ ಚೈತ್ರ ಕುಂದಾಪುರ್. ಇವ್ರು ಪ್ರತಿ ಸಲ ಬಾಟಮ್ನಾಗ ಸೇವ್ ಆಗ್ತಿದ್ರು, ಈ ಸಲ ಸೊ ಬಾಟಮ್ಗಿಂತ ಮುಂಚೆನೇ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು ಚೈತ್ರ ಕುಂದಾಪುರ್. ಇವ್ರನ್ನಂತೂ ಕಳ್ಸೋಕ್ಕೆ ಸಾಧ್ಯನೇ ಇಲ್ಲ ಬಿಡ್ರಿ, ಓಟ್ ಬಂದರು ಬಿಟ್ಟರು ಇವ್ರನ್ನಂತೂ ಕಳ್ಸಲ್ಲ, ಯಾಕಂದರೆ ಇವರು TRP material ಅಂತಲೇ ಹೇಳ್ಬೋದು. ಕಳೆದ ವಾರ ಇವ್ರು ಧರ್ಮ ಕೀರ್ತಿರಾಜ್ ಹಾಗೂ ಚೈತ್ರ ಕುಂದಾಪುರ್ ಇವರಿಬ್ಬರ ಮಧ್ಯ ನಡುವೆ ಧರ್ಮಕೀರ್ತಿರಾಜ್ ಅವರು ಹೊರಗಡೆ ಬಂದರು. ಆದರೆ ಈ ವಾರ ಇವರು ಬಾಟಮ್ಗಿಂತ ಮುಂಚೆನೇ ಸ್ವಲ್ಪ ಸೇವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ್ ಅವರು. ಬಾಟಮ್ ಟೂನಲ್ಲಿ ಬಂದು ಶಿಶಿರ್ ಹಾಗೂ ಐಶ್ವರ್ಯ ಅವರಿದ್ದಾರೆ. ಹೌದು, ಕಳೆದ ವಾರ ಸುದೀಪ್ ಅವರೇ ಹೇಳಿದರು, ನೀವು ಇದೇ ರೀತಿ ಆಟ ಆಡ್ಕೊಂತ ಹೋದರೆ ನಿಮ್ಮಿಬ್ಬರಲ್ಲಿ ನೆಕ್ಸ್ಟ್ ವಾರ ಒಬ್ರು ಇಲ್ಲಿ ಇರ್ತೀರಾ ಅಂತ. ಅದೇ ರೀತಿ ಆಗಿದೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ಬಾಟಮ್ ಟೂನಲ್ಲಿ ಬಂದು ಶಿಶಿರ್ ಹಾಗೂ ಐಶ್ವರ್ಯ ಅವರಿದ್ದಾರೆ. ಇವರಿಬ್ಬರ ನಡುವೆ ಅಂತೂ ಕಿಚ್ಚ ಸುದೀಪ್ ಅವರು ಎಷ್ಟು ಹೇಳಿದ್ರು ಹೋದ ವಾರ, ನೀವು ಆಟ ಬದಲಾಯಿಸ್ಕೊಳ್ರಿ, ಆಟ ಆಡ್ರಿ ಅಂತ. ಶಿಶಿರ್ ಅವರು ಮೊದಲೇ 2 ವಾರ ಎಷ್ಟು ಅದ್ಭುತವಾಗಿ ಆಡಿದ್ರು ಅಂದರೆ ಎಲ್ಲರೂ ಇವ್ರು ಫೈನಲ್ ಬರ್ತಾರೆ, ಇವರೇ ಗೆಲ್ಬೋದು ಅನ್ನೋ ಮಟ್ಟಿಗೆ ಇತ್ತು ಇವ್ರದ್ದು. ಆದರೆ ಬರ್ತಾ ಬರ್ತಾ ಇವ್ರದ್ದು ಆಟ ತುಂಬಾ ಡಲ್ ಆಯ್ತು ಅಂತಲೇ ಹೇಳ್ಬೋದು. ಇವ್ರು ಅಷ್ಟಾಗಿ ಎಲ್ಲೂ ಕಾಣಿಸ್ಕೊಳಲ್ಲ, ಯಾವಾಗಲೂ ಒಂದು ಗುಂಪಿನಲ್ಲಿ ಕುಂತು ಮಾತಾಡ್ತಿರ್ತಾರೆ. ಆದರೆ ಇವ್ರು ಮೊದಲು 2 ವಾರದ ಥರ ಏನಾದರೂ ಇದ್ದರೆ ಇವ್ರು ಫೈನಲಿಗೆ ಬರ್ತಿದ್ರು, ಗೆದ್ರು ಗೆಲ್ಬೋದಾಗಿತ್ತು. ಅದು ತುಂಬಾ ಇತ್ತು. ಇವ್ರು ಇದೇ ರೀತಿ ಆಡ್ತಾ ಇದ್ರೆ ಮುಂದಿನ ವಾರ ಇವ್ರು ನಿಜವಾಗ್ಲೂ ಮನೆಗೆ ಹೋಗ್ತಾರೆ. ಆದರೆ ಈ ವಾರ ಮನೆಗೆ ಹೋಗಿದ್ದು ಯಾರಪ್ಪ ಅಂತಂದರೆ ಅದು ಬಂದು ಐಶ್ವರ್ಯ ಅವರು. ಐಶ್ವರ್ಯ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಶೋಭಾ ಅವರು ಎವಿಕ್ಟೆಡ್ ಆಗಿಲ್ಲ, ಐಶ್ವರ್ಯ ಅವರೇ ಹೊರಗಡೆ ಹೋಗಿರೋದು. ಶೋಭಾ ಅವ್ರನ್ನ ಹೊರಗಡೆ ಅವ್ರು ಆಮೇಲೆ ತಮ್ಮ ಮನಸ್ಸು ಬದಲಾಯಿಸ್ಕೊಂತಾರೆ, ಅವ್ರು ಹೋಗಲ್ಲ ಅಂತೇಳಿ, ನಾನು ಇದ್ದು ಆಡಿ ನಾನು ಗೆದ್ದು ಬರ್ತೀನಿ ಅಂತೆಲ್ಲ ಹೇಳ್ತಾರೆ ಅವರು. ಆದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗಿದ್ದದು ಐಶ್ವರ್ಯ ಅವರು. ಇದೇ ರೀತಿ ಶಿಶಿರ್ ಅವರು ಆಡ್ತಿದ್ರೆ ಶಿಶಿರ್ ಅವ್ರು ಮುಂದಿನ ವಾರ ಮನೆಗೆ ಹೋಗೋದಂತೂ ಗ್ಯಾರಂಟಿ. ಇವಾಗ ಎಚ್ಚೆತ್ತುಕೊಂಡು ಶಿಶಿರ್ ಅವರು ಮತ್ತೆ ತಮ್ಮ ಆಟ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತೀನಿ. ನಿಮಗೆ ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕಿತ್ತು? ನಿಮಗೆ ಶನಿವಾರ ಸಂಚಿಕೆ ಹೇಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮನೆ ಸಬ್ಸ್ಕ್ರೈಬ್ ಮಾಡಿ.